ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.
दो पीस और करते होंगे, 4 करते 2440,
ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು.
51 कितना 4
ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ.
ये 5120 मतलब 4 पीस लगा हुआ है।
ಶ್ರೀಕೃಷ್ಣ ಬಾಲ್ಯ ನೋಡ್ತಾ ಇದ್ವಿ.
आपने दो पीस कर दिया,
ಬಂದಿರೋ ಕೃಷ್ಣ ನೀವು ಕುಳ್ಳಿರಿ ಎನ್ನುತ್ತಲೇ ಸಂಭಾಷಣೆಗಳನ್ನೇ ಮಾಡುತ್ತಿದ್ದನು.
2440 तो 4840 80 हो जाएगा।
नहीं, उसमें टोटल नहीं
अच्छा, उसमें लगा हुआ ज़्यादा है, मतलब 5120 है ये आपने आधे का माइनस किया, आधे का।
ಕಂಸ ಗಾಬರಿಯಾಗಿ ಕೂತಿದ್ದಾನೆ. ಬಿಲ್ಲು ಎಲ್ಲಿ ಅಂತ ಕೇಳಿದ್ದಾನೆ. ಬಿಲ್ಲು ಎಲ್ಲಿ ಮಾವ, ಹಬ್ಬ ಎಲ್ಲಿ ಅಂತ ಕೇಳಿದ್ದಾನೆ.
तो आपने लगा हुआ कितना है? 8 5 10, 10 और 1 12, 10,000 लगा हुआ।
ಈ ಕೃಷ್ಣನ್ ನೋಡಿ ಕಂಸ ಗಡಗಡ ನಡುಗ್ತಾ ಕೂತಿದ್ದಾನೆ.
आपने 10,000 कुछ चला गया था उसका आधा मैंने काट दिया,
अच्छा, ऐसा क्या?
ಆ ಕೃಷ್ಣನ್ ಕರೆದು
फिर आधा माइनस
आधा काट दिया।
ಬರ್ರಿ ಕೃಷ್ಣ ಬಂದ್ರೆ ಬರ್ರಿ ಕೂತ್ಕೊಳ್ರಿ ಅಂತ ಹೇಳಿ ಮಾತಾಡ್ತಾ ಇದ್ದಾನೆ.
तो 12 किलो तो मुझे उसके बाद 4,000 किलो घी लगा और 5,000 का नुकसान हो गया।
ಕಂಡೆವಯ್ಯ ನೀವು ಬಹಳ ಪರಾಕ್ರಮಿಗಳೆನ್ನುತ್ತಲೇ ಹಾಗೆನ್ನುತ್ತ ಕಂಸ ಭಯದಿಂದ ನಡುಗುತ್ತಿದ್ದನು. ನೀನೇನೋ ಬಹಳ ಪರಾಕ್ರಮಿ ಅಂತಪ್ಪ,
7 8
तो वो दो दोनों टोटल
ಗೊತ್ತಾಗಿದೆ ನನಗೆ ಹಾಗಂತ ಹೇಳ್ಕೊತಾ ಗಡ ಗಡ ನಡುಗ್ತಾ ಇದ್ದಾನಂತೆ ಕಂಸ.
12 तारीख को 5 किलो घी।
ಹರಿಯು ಖಡ್ಗವನ್ನೇ ಬಡಿದು ನಡುಗುವ ಕಂಸನ ತಲೆಯ ಕೆಳಗೆ ಹಾಕಿ ಅವನ ಮೇಲೆ ಏರಿ ನಿಂತನು. ಆ ಖಡ್ಗವನ್ನು ಬಡಿದು ಆ ನಡುಗುವ ಕಂಸನ ತಲೆಯನ್ನು ಅವನ ಕೆಳಗೆ ಬೀಳಿಸಿದ್ನಂತೆ. ಬೀಳಿಸಿ ಅವನ ಮೇಲೆ ಏರಿ ಕೂತ್ಕೊಂಡ್ಬಿಟ್ಟಿದಂತೆ ಕೃಷ್ಣ. ಕಂಸನೆಂಬ ಕಾಲನೇಮಿ ಕಲಿ ರೂಪ ಏರಿದ ಅಮರರೆಲ್ಲ ಪುಷ್ಪವೃಷ್ಟಿಗಳ ಕರೆದರು. ಕಂಸ ಯಾರು? ಕಾಲನೇಮಿನೇ ಕಂಸ ಆಗಿ ಬಂದಿದ್ದ, ಮಹಾದುಷ್ಟ ಕಲಿಯ ರೂಪವನ್ನು. ಕೃಷ್ಣ ಅವನ ಮೇಲೆ ಕುಳಿತು ಆ ಖಡ್ಗವನ್ನು ಹಿಡಿದದ್ದು ನೋಡಿ
5 8 7
ದೇವತೆಗಳು, ಆಕಾಶದಲ್ಲಿರುವಂತಹ ದೇವತೆಗಳೆಲ್ಲರೂ ಪುಷ್ಪವೃಷ್ಟಿಯನ್ನು ಮಾಡಿದ್ದಾರಂತೆ. ಚಿಕ್ಕವರು ರಾಮಕೃಷ್ಣರು ಮುತ್ತಯ್ಯನ ಬಟ್ಟ ಕಂಗಳ ಜಲಗಳ ಒರೆಸುತ್ತಿದ್ದರು. ರಾಮಕೃಷ್ಣ ಇಬ್ಬರು ಚಿಕ್ಕ ಬಾಲಕರು ಅವರು. ಅವನು ಕಣ್ಣೀರು ಹಾಕ್ತಾ ಇದ್ದಾನಂತೆ, ಕಣ್ಣು ಒರೆಸ್ತಾ ಇದ್ದಾರಂತೆ. ಭೂಮಿ ಭಾರ ಇಳಹಲೆಂದು ರಾಮಕೃಷ್ಣರವತರಿಸಿ ಮೇಲೆ ಎನ್ನ ಕೂಡೆ ಉಪಚಾರ ವ್ಯಾತಕೆ. ಭೂಮಿ ಭಾರ ಇಳಿಯ ಕಡಿಮೆ ಮಾಡುವುದಕ್ಕೋಸ್ಕರ ರಾಮ ಬಲರಾಮ ಕೃಷ್ಣ ಅವತಾರ ಮಾಡಿದ್ದೀರಿ. ಏನು ಉಪಚಾರ ಮಾಡಬೇಡ್ರಿ, ಇದು ಮಾಡಬೇಡ್ರಿ ಅಂತ. ಧರಣಿ ಭಾರ ಇಳಹಲೆಂದು ರಾಮಕೃಷ್ಣರವತರಿಸಿ ಮರಳಿಯನ್ನ ಕೂಡೆ ಉಪಚಾರ ವ್ಯಾತಕೆ.
995 1
ಭೂಮಿಯ ಭಾರವನ್ನು ಇಳಿಸಿ ಕಡಿಮೆ ಮಾಡುವುದಕ್ಕೋಸ್ಕರವೇ ಬಲರಾಮ ಕೃಷ್ಣ ನೀವು ಅವತಾರ ಮಾಡಿದ್ದೀರಿ, ಏನು ಉಪಚಾರ ಬೇಡ ಅಂತ ಹೇಳಿ ಹೇಳ್ತಾರೆ.
951. 5 5875 बस ये आता है ना।
ಕೃಷ್ಣ ಉಗ್ರಸೇನ ಬಿದ್ದು ನಮಸ್ಕಾರ ಮಾಡಿ ಮುದ್ರೆಯುಂಗುರವ ಕೊಳ್ಳಿರೆಂದನು.
पूछता हूँ।
ಕೃಷ್ಣ ಉಗ್ರಸೇನ ಪಾದಕ್ಕೆ ನಮಸ್ಕಾರ ಮಾಡಿ ಮುದ್ರೆ ಉಂಗುರವನ್ನು ಕೊಡ್ತಾ ಇದ್ದಾನೆ.
उस दिन मैं 500 कितना?
चाहे उसमें से एक 5000 बराबर।
ನಾನು ಬಹಳ ವೃದ್ಧನು, ರಾಜ್ಯವಾಳಲಾರೆನು, ಹೇಗೆ ಮಾಡಲೆಂದು ಕೃಷ್ಣನ ಕೇಳುತ್ತಿದ್ದನು.
बराबर।
ಆಗ ಉಗ್ರಸೇನ ಹೇಳ್ತಾನಂತೆ, ನಾನು ಮುದುಕನಪ್ಪ, ನಾ ರಾಜ್ಯವಾಳಲಿಕ್ಕಾಗೋದಿಲ್ಲ, ಏನು ಮಾಡಬೇಕು ಕೃಷ್ಣ ಅಂತಾರಂತೆ. ನೀವು ರಾಜ್ಯವಾಳಿದರೆ ನಾವು ಪಾರ್ಪತ್ಯವ ಮಾಡೇವು ಎಂದು ಕೃಷ್ಣ ಹೇಳುತ್ತಿದ್ದನು. ನೀವು ರಾಜ್ಯ ಆಡ್ರಿ, ನಾವು ಸೇವಕರಾಗಿ ನಿಮ್ಮ ಸೇವೆಯನ್ನು ಮಾಡ್ಕೊಂಡಿರ್ತೇವೆ ಅಂತ. ಕೃಷ್ಣ ಉಗ್ರಸೇನ ರಾಯಿಗೆ ಪಟ್ಟವ ಕಟ್ಟಿದ ಬಳಿಕ ಹೆತ್ತ ತಾಯಿ ತಂದೆ ಸೆರೆಯ ಬಿಡಿಸಿದ.
हेलो, अभी देखो इसमें 69951 लिखा हुआ है अमाउंट है।
ಕೃಷ್ಣ ಉಗ್ರಸೇನ ರಾಯನಿಗೆ ಪಟ್ಟವನ್ನು ಕಟ್ಟಿ ಆಮೇಲೆ ತಂದೆ ತಾಯಿಗಳ ಹತ್ರ ಬಂದು ಅವರು ಸೆರೆಯಲ್ಲಿದ್ದನ್ನು ಬಿಡಿಸಿದ್ದಾನಂತೆ.
अमाउंट देखो 6959951, उसके बाद कितना अमाउंट है उसके अकाउंट में?
ಪಟ್ಟವಾಳಿಗೊಯ್ದೆ ಮುತ್ತಿನಾಭರಣವೈದೆ ಇಟ್ಟಿಕೋ ತಾಯವ್ವನೆಂದು ಕೊಟ್ಟನು. ತಾಯಿಗೆ ಕೃಷ್ಣ ಒಳ್ಳೆ ಪಟ್ಟವಾಳಿ ಸೀರೆ ತಂದಿದ್ದೇನಮ್ಮ, ಉಟ್ಕೋ,
15 तारीख को आएगा।
69951 के बाद क्या अमाउंट है वो?
ಮುತ್ತಿನ ಆಭರಣ ತಂದಿದ್ದೇನೆ ಅಮ್ಮ, ಇಟ್ಕೋ ಅಂತ ಇದ್ದಾನಂತೆ. ಹೊಳೆವ ಮಕರ ಕುಂಡಲ ಎಸವ ಕಿರೀಟ ಕಂಡು ಕುರುಹು ಕಂಡು ದೇವಕಿ ಬಳಲುತ್ತಿದ್ದಳು.
520, ठीक है। हाँ,
ಆ ಕೃಷ್ಣನ ಮಕರ ಕುಂಡಲ, ಆ ಕಿರೀಟ ಎಲ್ಲ ನೋಡಿ, ಕೃಷ್ಣನ ನೋಡಿ ದೇವಕಿ
ओके, 799 वो। और हाँ 5875 रुपये।
ಬಳಲ್ತಾ ಇದ್ದಾಳೆ.
अभी देखो 69951,
ಕಡುಪಾಪಿಯಾದರೂ ಒಡಹುಟ್ಟಿದಣ್ಣನ ಕೊಲ್ಲುವರೆ ಮಕ್ಕಳಿರಾಯನುತ್ತಲಿದ್ದಳು.
उसके बाद 201 और 5875, ये सामान पूरा लिस्ट है।
ಆ ಕಂಸ ಕಡುಪಾಪಿ, ಒಡ ಹುಟ್ಟಿದವನೇ ಇರಲಿ,
और
ಆದರೂ ಕೊಲ್ಬಾರ್ದಾಗಿತ್ತಲ್ಲಪ್ಪ ಮಕ್ಕಳ್ರೇ
इसका 5000।
गुरु जी बोल रहे हैं कि 5120 पूरे टोटल आधा होता है।
ಅಂತಾಳಂತವಳು. 6 ಮಂದಿ ಸಹೋದರರೇ ಹಾಗೆ ಕೊಂದ ನಿಮ್ಮಣ್ಣ ಕ್ರೂರ ಕಂಸ ಅಳಿದರೆ ನೀವು ಅಳುವರೇ.
हाँ, अब 5120 टोटल अमाउंट में माइनस कर लेता हूँ मैं, ठीक है?
ಅಮ್ಮ, ಆ ನಿಮ್ಮಣ್ಣ ಕಂಸ, ಕ್ರೂರನಾದ ಕಂಸ, ದುಷ್ಟನಾದ ಕಂಸ ನನ್ನ 6 ಮಂದಿ ಸಹೋದರನ ಕೊಂದಿದ್ದಾನೆ.
ओके ओके, चलो।
ಈಗ ಅವನು ಹೋದ್ರೆ ಅಳ್ತೀಯಮ್ಮ. ಮಂಗಳ ಮೂರ್ತಿ ಕೃಷ್ಣ ಕಂಗಳ ಜಲವನ್ನೊತ್ತಿ ಮಂಗಳ ಮಜ್ಜನವ ಮಾಡಿ ಪಾದ ಕೆರಗಿದ. ಮಂಗಳ ಮೂರ್ತಿಯಾಗಿರುವಂತಹ ಶ್ರೀಕೃಷ್ಣ ಆಕೆಯ ಕಣ್ಣಿನ ಇದನ್ನು ಇದು ಮಾಡಿ ಆಕೆಗೆ ಕಣ್ಣಿನ ನೀರನ್ನು ಒರೆಸಿ ಆಕೆಯ ಕಾಲಿಗೆ ನಮಸ್ಕಾರ ಮಾಡಿದ್ದಾನಂತೆ. ಹಿಂಗಿ ಹೋದ ಕಂಗಳಿಗೆ ಕಂಗಳು ಬಂದಂತೆ ಹರಿಯ ರಾಮರ ಕಂಡು ಹರುಷ ಭಟ್ಟರು. ಕಣ್ಣು ಹೋದವರಿಗೆ ಕಣ್ಣು ಬಂದರೆ ಎಷ್ಟು ಸಂತೋಷ ಆಗುತ್ತೋ ಹಾಗೆ ಶ್ರೀಕೃಷ್ಣನನ್ನು ಬಲರಾಮನನ್ನು ನೋಡಿ ಸಂತೋಷಪಟ್ಟಿದ್ದಾಳಂತೆ ದೇವಕಿ ದೇವಿ.
7854, 7854, ठीक है। ये अमाउंट बराबर 7854, 854,
ಕಿರಿದು ಬಡವನಾದವಗೆ ಒಲಿದು ಸಿರಿಯು ಬಂದಂತೆ ಗೋವಿಂದ ರಾಮರನ್ನೇ ಕಂಡು ಹರುಷಪಟ್ಟಳು. ಹೇಗೆ ಬಡವನಿಗೆ
7854,
ಸಂಪತ್ತು ಬಂದರೆ ಎಷ್ಟು ಸಂತೋಷ ಆಗತ್ತೆ, ಹಾಗೆ ಶ್ರೀಕೃಷ್ಣನನ್ನು ಬಲರಾಮನನ್ನು ಕಂಡು ಸಂತೋಷಪಟ್ಟಿದ್ದಾಳಂತೆ.
785, 7 minus
ಸೂರ್ಯ ಉದಯವಾದ ಕನಸು ಬೇಗ ಹರಿದು ಹೋದಂತೆ ರಾಮಕೃಷ್ಣರನ್ನೇ ಕಂಡು ಹರುಷಪಟ್ಟಳು.
5120, okay, 5120,
ಸೂರ್ಯ ಉದಯ ಆದ ಮೇಲೆ ಅವಳು ಮೊದಲು ರಾಮಕೃಷ್ಣನ ನೋಡಿ ಕನಸು ಕಾಣ್ತಾ ಇದ್ದೀನೋ ನಿಜನೋ ಅಂತ ಇದ್ಲಂತೆ. ಸೂರ್ಯ ಉದಯ ಆದಮೇಲೆ ಇಲ್ಲ ಇಲ್ಲ, ರಾಮಕೃಷ್ಣರನ್ನು ನೋಡಿ ನಿಜವಾಗಲೂ ಇವರು ರಾಮಕೃಷ್ಣರು ಅಂತ ಹೇಳಿ ಸಂತೋಷಪಟ್ಟು ಆನಂದಪಟ್ಟಿದ್ದಾಳೆ. ಅಸುರಾಘಾತ ಕೃಷ್ಣ ಬಂದು ವಾಸುದೇವನ ನೆನೆದು ಉಸಿರು ಬಿಡುವ ವಸುದೇವನ ಚರಣ ಕೆರಗಿದ. ಆ ಅಸುರನನ್ನು ಸಂಹಾರ ಮಾಡಿದಂತಹ ಶ್ರೀಕೃಷ್ಣ
उसका दूध नहीं निकालेगा,
ಅವನೇ ವಾಸುದೇವ.
चाचा बोले आज अभी नहीं निकालूंगा।
ಅವನು ವಸುದೇವನ ಹತ್ರ ಬಂದು
चाचा बोले अभी निकाले।
उसी का दूध पिलाना चाहिए, लेकिन
ಅವನ ಪಾದಕ್ಕೆ ನಮಸ್ಕಾರ ಮಾಡಿದ್ದಾನಂತೆ. ಬೇಗದಿಂದ ಶ್ರೀಕೃಷ್ಣ ದೇವಕಿಯ ಚರಣ ಕೆರಗಿ ತಾಯಿ ತಂದೆ ಚರಣ ಕೆರಗಿ ಸಂತೈಸಿದ. ಶ್ರೀಕೃಷ್ಣ ದೇವಕಿಗೂ ನಮಸ್ಕಾರ ಮಾಡಿ, ಇಬ್ಬರು ತಂದೆ ವಸುದೇವ ದೇವಕಿಗೆ ನಮಸ್ಕಾರ ಮಾಡಿ ಇಬ್ಬರಿಗೂ ತಂದೆ ತಾಯಿಗೆ ಅವರಿಗೆ ಸಮಾಧಾನ ಮಾಡಿದ್ದಾನೆ. ಹಿಂದೆ ಬಂಧನಗಳಿಂದ ತಂದೆ ನೀವು ಬಳದಿರೆಂದು ಸಾಲ ಸಂಕೋಲ ತೆಗೆದು ಪಾದ ಕೆರಗಿದ. ಕಂಸನ ಬಂಧನದಿಂದ ನೀವು ಇಷ್ಟು ದಿವಸ ದುಃಖಪಟ್ಟಿದ್ದೀರಿ, ಕಾಲಿಗೆ ಹಾಕಿದಂತಹ ಸಂಕೋಲೆಯನ್ನು ತೆಗೆದಿದ್ದಾನಂತೆ. ಬಹಳ ಬಂಧನಗಳಿಂದ ತಾಯಿ ನೀವು ಬಳಲಿದೆಂದು ಕಾಲ ಸಂಕೋಲೆ ತೆಗೆದು ಪಾದ ಕೆರಗಿದ. ಆಕೆ ಕಾಲಿಗೂ ಅವರೆಲ್ಲೂ ಹೋಗಬಾರ್ದು ಅಂತ ಹೇಳಿ ಇಬ್ಬರು ಕಾಲಿಗೂ ಸಂಕೋಲೆಯನ್ನು ಹಾಕಿದ್ದ. ಅದನ್ನು ತೆಗೆದು, ಅಮ್ಮ ಬಹಳ ತ್ರಾಸಪಟ್ಟಿ ಅಮ್ಮ ನೀನು ಅಂತ ಹೇಳ್ತಾ ಇದ್ದಾನೆ. ಹೇಳಿ ತಂದೆ ತಾಯಿ ಇಬ್ಬರಿಗೂ ನಮಸ್ಕಾರ ಮಾಡಿದ್ದಾನೆ. ಸೆರೆಯ ಸಂಕೋಲೆಗಳಿಂದ ಬಳಲಿದವರ ಕಡೆಗೆ ತೆಗೆದು ಪುರದ ಜನರೆಲ್ಲ ಸಂತೈಸುತ್ತಿದ್ದನು. ತಂದೆ ತಾಯಿಗಳನ್ನ ಮೊದಲು ಸೆರೆಯಿಂದ ಬಿಡಿಸಿ ಊರಿನ ಜನರನ್ನೆಲ್ಲ ಸಮಾಧಾನ ಮಾಡ್ತಾ ಇದ್ದಾನೆ. ಇನ್ನೇನು ಚಿಂತೆ ಮಾಡಬೇಡ್ರಿ, ಆ ಕಂಸನಿಂದ ಯಾವ ನಿಮ್ಗೆ ತ್ರಾಸಾಗರ ಕಂಸ ಹೋಗಿದ್ದಾನೆ ಅಂತ ಹೇಳಿ. ಬಂದ ಮಂತ್ರಿಗಳಿಗೆ ನಿಂದುಪಚಾರವನ್ನೇ ಹೇಳಿ ತಂದೆ ತಾಯಿಗೆ ಆನಂದವಿತ್ತನು. ಬಂದಿರುವಂತಹ ಮಂತ್ರಿಗಳಿಗೆ ನಿಂತು ಉಪಚಾರ ಮಾಡಿ ತಂದೆ ತಾಯಿ ವಸುದೇವ ದೇವಕರಿಗೆ ಆನಂದವನ್ನು ಕೊಟ್ಟಿದ್ದಾನೆ. ಮಾವನ ಮನೆಯೊಳಗೆ ಸಾಲಿಟ್ಟ ದ್ರವ್ಯವನ್ನು ಆಗ ಕೃಷ್ಣ ಬ್ರಾಹ್ಮಣರಿಗೆ ಕೊಡುತ್ತಲಿದ್ದನು. ಮಾವನ ಮನೆಯಲ್ಲಿ ಕಂಸನ ಮನೆಯಲ್ಲಿ ಎಷ್ಟೊಂದು ದ್ರವ್ಯವನ್ನಿಟ್ಟಿದ್ದ ಅವನು. ಆ ಎಲ್ಲ ದ್ರವ್ಯವನ್ನು ತೆಗೆದು ಕೃಷ್ಣ ಬ್ರಾಹ್ಮಣರಿಗೆ ದಾನ ಮಾಡ್ತಾ ಇದ್ದಾನೆ. ಕಂಸನ ಮನೆಯೊಳಗೆ ಸಾಲಿಟ್ಟ ದ್ರವ್ಯಗಳ ಆಗ ಕೃಷ್ಣ ಬ್ರಾಹ್ಮಣರಿಗೆ ಕೊಡುತ್ತಲಿದ್ದನು. ಎಷ್ಟು ಇತ್ತು ಕಂಸನ ಮನೆಯಲ್ಲಿ, ಆ ಎಲ್ಲ ದ್ರವ್ಯವನ್ನು ಬ್ರಾಹ್ಮಣರಿಗೆ ದಾನ ಮಾಡ್ತಾ ಇದ್ದಾರಂತೆ. ನಂದಗೋಪಗೆ ಬಹಳ ಉಪಚಾರವನ್ನು ಹೇಳಿ ತಂದೆಯೆಂದದಿ ನಮ್ಮ ಸಲಹಿದಿರಂದ.
ನಂದಗೋಪ ಹೇಳ್ತಾನಂತೆ, ಇಷ್ಟು ದಿವಸ ನಮ್ಮನ್ನು ರಕ್ಷಣೆ ಮಾಡಿದರು, ತಂದೆ ತಾಯಿಯಂತೆ ಯಶೋಧ ನಂದ ಗೋಪ ನಮ್ಮನ್ನು ರಕ್ಷಣೆ ಮಾಡಿದಿರಿ ಅಂತ ಹೇಳಿ ಅವರಿಗೆ ನಮಸ್ಕಾರ ಮಾಡ್ತಾನೆ. ಇಂದು ಪರ್ಯಂತ್ರ ನಿಮ್ಮ ಕಂದನೆಂದು ಸಲಹಿದರೆ ನಂದ ನಿಮ್ಮನೆಂದಿಗೂ ಮರೆಯನೆಂದನು. ಇಲ್ಲಿಯವರೆಗೂ ನನ್ನನ್ನು ಮಗನಂತೆ ಪ್ರೀತಿಯಿಂದ ಬೆಳೆಸಿದಿರಿ, ಎಂದಿಗೂ ನೀವು ಮಾಡಿದ ಉಪಕಾರವನ್ನು ನಾನು ಮರೆಯೋದಿಲ್ಲ, ನಿಮ್ಮನ್ನು ಮರೆಯೋದಿಲ್ಲ ಹೇಳ್ತಾನೆ ನಂದಗೋಪ ಯಶೋದೆ. ಕೇಳಿ ನಂದಗೋಪನು ಬಹಳ ಸಂತಾಪದಿಂದ ಮೌನದಿಂದಿರಲು ಕೃಷ್ಣ ಮಾತನಾಡಿದ. ನಂದಗೋಪಗೆ ಏನು ಮಾತಾಡಲಿಕ್ಕೆ ಆಗಿಲ್ಲ, ದುಃಖದಿಂದ ಸುಮ್ಮನೆ ಕೂತಿದ್ದಾನೆ. ಪುರದ ಜನರ ಸಂತೈಸಿ 3 ದಿನಕ್ಕೆ ಬಾಹೆನೆಂದು ನಂದಗೋಕುಲಕ್ಕೆ ಬೇಗ ಸಾಗಿರೆಂದನು. ಇಲ್ಲಿರುವ ಜನರನ್ನೆಲ್ಲ ಪ್ರಜೆಗಳನ್ನ ಸಮಾಧಾನ ಮಾಡಿ 3 ದಿವಸಕ್ಕೆ ಮತ್ತೆ ವಾಪಸ್ ನಾನು ನಂದಗೋಕುಲಕ್ಕೆ ಬರ್ತೀನಿ, ನೀವು ನಡೀರಿ ಅಂತ ಹೇಳಿ ಕಳಿಸ್ತಾನಂತೆ. ಕೇಳಿ ನಂದಗೋಪನು ನೋಡಿ ಬರಲಾಗದೆ ಗೌಳಿಗರ ಕೂಡೆ ಗೋಕುಲಕ್ಕೆ ಬಂದನು. ಪಾಪ ನಂದಗೋಪನಿಗೆ ಬರ್ಲಿಕ್ಕಾಗಲಿಲ್ಲಂತೆ, ಆದರೂ ಹೇಗೋ ಮಾಡಿ ಗೋಕುಲಕ್ಕೆ ಬಂದಂತೆ. ಬಂದನಾಗ ನಂದಗೋಪ ಹೆಂಡತಿಗೆ ಹೇಳಿದ, ರಾಮಕೃಷ್ಣರ ಧ್ಯಾನಿಸುತ್ತಲಿದ್ದರು. ಹೇಳ್ತಾನಂತೆ ನಂದಗೋಪ ಹೆಂಡತಿಗೆ, ಇಬ್ಬರು ಸೇರಿ ರಾಮಕೃಷ್ಣರನ್ನು ಧ್ಯಾನ ಮಾಡ್ತಾ ಕೂತಿದ್ದಾರೆ. ಅಪಾರ ಮಹಿಮ ಮಾಡಿದ ಗೋಪಾಲ ಚರಿತ್ರೆಯು ಈ ಪರಿ ಪೊಗಳಲೆನಗೆ ಅಳವಲ್ಲವೋ ಇನ್ನು ಮಾತ್ರ ಸ್ವಾಮಿಗಳು ಹೇಳ್ತಾರೆ. ಅಪಾರ ಮಹಿಮನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಶ್ರೀಕೃಷ್ಣನ ಚರಿತ್ರೆಯನ್ನು ಪೂರ್ತಿಯಾಗಿ ನನಗೆ ಹೇಳಲಿಕ್ಕಾಗೋದಿಲ್ಲ. ವಾಯು ಬ್ರಹ್ಮ ಸರಸ್ವತಿ ತಾ ಪೊಗಳಲರಿಯರು, ಶ್ರೀದೇವಿ ನಿಮ್ಮ ಗುಣವ ಪೊಗಳಲರಿಯಳು. ವಾಯು ಬ್ರಹ್ಮದೇವರು, ಸರಸ್ವತಿ ದೇವಿ, ಭಾರತೀ ದೇವಿ ಯಾವ ಸೃಷ್ಟಿಯಾದಾಗಿಂದಲೂ ಪರಮಾತ್ಮನ ಸ್ತೋತ್ರ ಮಾಡ್ತಾ ಇದ್ದಾರೆ, ಇನ್ನೂ ಪೂರ್ತಿ ಆಗಿಲ್ಲ ಅಂತ ಇದೆ. ಎಲ್ಲೋ ಒಂಚೂರು ನೋಡಿದ್ದೀವಿ ಅಂತ. ಯಾವ ಮಹಾಲಕ್ಷ್ಮೀ ದೇವಿ ನಿನ್ನ ಜೊತೆಗೆ ಇರ್ತಾಳೆ, ಆ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಪೂರ್ತಿಯಾಗಿ ತಿಳ್ಕೊಂಡಿಲ್ಲ ಅಂತಾಳೆ, ಪೂರ್ತಿಯಾಗಿ ಹೊಗಳಿಕ್ಕಾಗೋದಿಲ್ಲ ಅಂತಾಳೆ. ಹಾಸಿಗೆಯಾಗಿರುವ ಶೇಷ ನಿಮ್ಮ ಪೊಗಳಲರಿಯ, ಕಾಂತೆ ಮಹಾಲಕ್ಷ್ಮಿ ನಿಮ್ಮ ಪೊಗಳಲರಿಯಳು. ಶೇಷದೇವರೇ ನಿಮ್ಮ ಹಾಸಿಗೆಯಾಗಿದ್ದಾನೆ ಪರಮಾತ್ಮ, ಅವನು ನಿನ್ನನ್ನು ಪೂರ್ತಿಯಾಗಿ ಸ್ತೋತ್ರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮಹಾಲಕ್ಷ್ಮೀ ದೇವಿ ಯಾವಾಗಲೂ ನಿನ್ನ ಜೊತೆಗೇ ಇರ್ತಾಳೆ, ಅವಳಿಗೂ ಆಗೋದಿಲ್ಲ. ಅವಳೇ ಹೇಳ್ತಾ ಇದ್ದಾಳೆ, ನಿನ್ನ ಅನಂತ ಗುಣದ ಸಮುದ್ರದ ಮಧ್ಯದಲ್ಲಿ ನಾನು ಸಣ್ಣ ದೋಣಿಯೊಳಗೆ ಕೂತಿದ್ದೇನೆ. ಆಲೈಸಿ ಈ ಕಥೆಯ ಹೇಳಿದವಗೆ ಕೇಳಿದವಗೆ ಸಾಯುಜ್ಯ ಪದವಿ ಕೊಡುವ ಶ್ರೀನಿವಾಸನು. ಯಾರು ಈ ಶ್ರೀಕೃಷ್ಣ ಬಾಲಲೀಲೆಯನ್ನು
जी, 30-45 आता है,
ಭಕ್ತಿಯಿಂದ ಹೇಳ್ತಾರೆಯೋ ಕೇಳ್ತಾರೆಯೋ ಎಲ್ಲರಿಗೂ ಪರಮಾತ್ಮ
भारी पड़ता है।
ಲಕ್ಷ್ಮೀಪತಿಯಾಗಿರುವಂಥ ಶ್ರೀನಿವಾಸ ಸಾಯುಜ್ಯ ಪದವಿಯನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ವಾದಿರಾಜರು ಮಾಡಿದ ಬಾಲಲೀಲೆ ಹೇಳಿದರೆ ಸಾಯುಜ್ಯ ಪದವಿ ಕೊಡುವ ಹಯವದನನು. ವಾದಿರಾಜರು ಮಾಡಿದಂತಹ ಈ ಬಾಲಲೀಲೆಯನ್ನು ಯಾರು ಹೇಳ್ತಾರೆಯೋ ಯಾರು ಕೇಳ್ತಾರೆಯೋ ಹೇಳಿದವರಿಗೆ ಸಾಯುಜ್ಯ ಪದವಿಯನ್ನು ಹಯವದನ ಹಯಗ್ರೀವ ದೇವರು ಕೊಡ್ತಾನೆ ಅಂತ ಹೇಳ್ತಾರೆ. ಮಂಗಳಂ ಪೂತನಾದಿ ದೈತ್ಯ ಸಂಹರನಿಗೆ ಅಂಗನೆಯರ ಭಂಗ ಬಡಿಸಿದವಗೆ ಮಂಗಳಂ. ಕೊನೆಗೆ ಮುಗಿಸ್ತಾ ಇದ್ದಾರೆ. ಪೂತನಾದಿ ದೈತ್ಯರನ್ನು ಸಂಹಾರ ಮಾಡಿದಂಥ ಪರಮಾತ್ಮ ನಿನಗೆ ಅನಂತ ಮಂಗಳ. ಅಂಗನೆಯರ ಗೋಕುಲದ ಗೋಕುಲ ಇದು ಮಾಡಿದಂಥ ಪರಮಾತ್ಮ ನಿನಗೆ ಮಂಗಳವಾಗಲಿ. ದೈತ್ಯ ಕಂಸನನ್ನು ವಧಿಸಿ ಹೆತ್ತ ತಾಯಿ ತಂದೆ ತಾಯಿ ಹರ್ಷವಿತ್ತ ರಾಮಕೃಷ್ಣರಿಗೆ ಜಯ ಮಂಗಳಂ. ದೈತ್ಯ ಕಂಸನನ್ನು ಸಂಹಾರ ಮಾಡಿ ಹೆತ್ತ ತಂದೆ ತಾಯಿಗಳಿಗೆ ಸಂತೋಷವನ್ನು ಕೊಟ್ಟಿರುವಂತಹ ಹೇ ಶ್ರೀಕೃಷ್ಣ ಬಲರಾಮ ನಿಮಗೆ ಮಂಗಲವಾಗಲಿ, ಜಯಮಂಗಲಂ ಜಯಮಂಗಲಂ ಅಂತ ಹೇಳಿ ಹೇಳ್ತಾ ಇದ್ದಾರೆ.
उद्या सकाळी 6:30.
ಹೇಳಿ ಈ ಬಾಲಲೀಲೆಯನ್ನು ಮುಗಿಸ್ತಾ ಇದ್ದಾರೆ.
6:30 निघायचं आहे. बरं.
ಶ್ರೀಮದ್ ಪೂಜ್ಯ ವಾದಿರಾಜ ಸ್ವಾಮಿಗಳವರು ಶ್ರೀಕೃಷ್ಣನ ಬಾಲಲೀಲೆಯನ್ನು ಅತ್ಯಂತ ಸುಂದರವಾಗಿ ಬರೆದಿದ್ದಾರೆ. ಅದೇನು ದಶಮಸ್ಕಂದ ಭಾಗವತದಲ್ಲಿ ಬಂದಿದೆ ಅದನ್ನು ನಮಗೆಲ್ಲ ತಿಳಿಯುವಂತೆ ಬರೆದಿದ್ದಾರೆ.
हॅलो.
ಇವತ್ತಿನವರೆಗೂ
तो आत्ता अर्धा
ಭಾರತೀಯರ ಮುಖ್ಯ ಪ್ರಾಣಾಂತರ್ಗತನಾಗಿದ್ದ ಪರಮಾತ್ಮ ಹೇಳಿಸಿದ್ದಾನೆ, ನಿಮಗೆಲ್ಲರಿಗೂ ಕೇಳಿಸಿದ್ದಾನೆ.
काही कोई अकोला नहीं है.
ಆ ಪರಮಾತ್ಮನ ಅನುಗ್ರಹ ನಮ್ಮೆಲ್ಲರ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳಿ ಮುಗಿಸ್ತಾ ಇದ್ದೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.